ಹಾಯ್ ಗಾಯ್ಸ್, ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ welcome back to Ganavi Vivek vlogs. So ಇವತ್ತಿನ ವ್ಲಾಗಲ್ಲಿ ಏನಪ್ಪ ಇರುತ್ತೆ ಅಂತ ಅಂದರೆ, ನೀವೆಲ್ಲ ನೋಡಿರ್ತೀರ, ಆ್ಯಕ್ಚುಲಿ ಇನ್ಸ್ಟಾಗ್ರಾಮಲ್ಲಿ ನಾನು ಪೋಸ್ಟ್ ಮಾಡ್ತಿದ್ದೆ ಮತ್ತು ಸುಮಾರು ಜನ ಕೇಳ್ತಾಯಿದ್ರಿ ಏನು ಕ್ಲಾಸ್ ಇದು ಎತ್ತ ನಮಗೂ ತಿಳಿಸ್ಕೊಡಿ ಅಂತ. ಸೊ ಅದಕ್ಕೆ ಇದೊಂದು ವ್ಲಾಗ್ ಮಾಡೋಣ ಅಂತ ಹೇಳಿ ಇದೊಂದು ವ್ಲಾಗ್ ಮಾಡಿ ಹಾಕ್ತಾಯಿದ್ದೀನಿ. ಮತ್ತು ನಮ್ಮ ಮಾವನಿಗೆ ಏನಾಯಿತು ಎತ್ತ ಅಂತ ಸುಮಾರು ಜನ ಅದು ಕೂಡ ಕೇಳ್ತಾನೆ ಇದ್ರಿ. ಸೊ ಅದಕ್ಕೆ clarification ಕೊಟ್ಬಿಡೋಣ ಅಂತ ಹೇಳಿ ಇದು clarification video ಜೊತೆಗೆ ಇಂಡಿಪೆಂಡೆಂಟ್ ವುಮೆನ್ಗೆ ಉಪಯೋಗ ಆಗುವಂಥ ವಿಡಿಯೋ ಅಂತಲೇ ಹೇಳ್ಬೋದು. ಸೊ ಸುಮಾರು ಜನ ನಮಗೂ ಏನಾನ ಇದ್ದರೆ ಹೇಳಿ, ನಾವು ಏನಾನ ಕಲಿತೀವಿ ಅಂತ ಹೇಳ್ತಾನೆ ಇದ್ರಿ. ಸೊ ಇದು ನಾನು ನಿಮಗೋಸ್ಕರ ಮಾಡ್ತಾ ಇರೋವಂಥದ್ದು. ಸೊ ಇದು ಬಿಟ್ಟು next next we next vlog ನಿಮಗೆ ತುಂಬಾ ಇನ್ಫಾರ್ಮೇಷನ್ ಸಿಗುತ್ತೆ ಅದರಲ್ಲಿ. ಸೊ ನಾನು ಸ್ವಲ್ಪ ಸ್ವಲ್ಪ ಹೇಳ್ತೀನಿ, ಅಂದರೆ ನಿಮ್ಗೆ ಅರ್ಥ ಆಗುತ್ತೆ ಇದರಲ್ಲೂ, ಬಟ್ ಅದರಲ್ಲಿ ಇನ್ನೂ ಜಾಸ್ತಿ clarification ಸಿಗುತ್ತೆ ನಿಮಗೆ. ಸೊ ನಾನು ಬಂದು hair cutting, hair spa, hair botox treatment ಮತ್ತು hair protein treatment, hair straightening, colouring, highlights ಈ ಥರದ್ದೆಲ್ಲ ಕಲಿಯೋಕ್ಕೆ ಹೋಗಿದ್ದೆ. ಸೊ ಇದೆಲ್ಲ ತುಂಬ ಚೆನ್ನಾಗೆ ಉಪಯೋಗ ಆಗುತ್ತೆ. ಮತ್ತು ಇವಾಗ ಆಗಸ್ಟ್ ಫಿಫ್ಟೀನ್ತ್ ಬಂದು ನಾನು ವಾಯ್ಸ್ ಕೊಡ್ತಾ ಇರೋದು. ಆಗಸ್ಟ್ ಟ್ವೆಂಟಿ ಏಯ್ತಿಂದ ನಾನು ಮೇಕ್ ಓವರ್ ಕ್ಲಾಸ್ಗೆ ಹೋಗಬೇಕು. ಅದೇ ಸಪ್ರೇಟ್ ಕ್ಲಾಸ್, ಇದೇ ಸಪ್ರೇಟ್ ಕ್ಲಾಸ್. ಸೊ ಈ ಒಂದು clarification video ನಾನೇನು ಕೊಡ್ತಾ ಇದ್ದೀನಿ ಅಂದರೆ ನಿಮಗೆ ತುಂಬ ಉಪಯೋಗ ಆಗುತ್ತೆ. ತುಂಬ ಜನ ಇಂಡಿಪೆಂಡೆಂಟಾಗಿ ನಾನು ದುಡಿಬೇಕು, ಏನಾದರೂ ಮಾಡಬೇಕು ಅಂತ ತುಂಬ ಜನ ಕೇಳ್ತಾನೆ ಇದ್ರಿ. ಏನಂದರೆ ಪಾರ್ಲರ್ ಇಟ್ಕೊಳ್ ಪಾರ್ಲರ್ ಇಲ್ಲದೇ ನೀವು ಕೆಲಸ ಮಾಡ್ಬೋದು, ತುಂಬಾ ದುಡಿಬೋದು ಅಂತಲೇ ಹೇಳ್ಬೋದು. ಸೊ ಮೇಕ್ ಓವರ್ ಒಂದು ಕಲಿತ್ರೆ ಸಾಕು, ನೀವು ಆರಾಮಾಗೆ ಇಂಡಿಪೆಂಡೆಂಟಾಗೆ ದುಡಿಬೋದು. ಸೊ ನಾನು ಆವಾಗಿಂದನೂ ನನಗೆ ಮೇಕಪ್ ಮೇಲೆ ಜಾಸ್ತಿ ಆಸೆ, ಯಾರೇ ಬಂದ್ರೂ ಮೇಕಪ್ ಮಾಡ್ತಾಯಿದ್ದೆ ಆ ಥರ. ಸೊ ಟಚ್ ಇರೋರಿಗೆ ಇದು ಆರಾಮ್ ಕೆಲಸ ಅಂತಲೇ ಹೇಳ್ಬೋದು. ನನಗೆ ಹೇರ್ ಡ್ರೈಸರೆಲ್ಲ ಅಂದರೆ ಪ್ರೋಟೀನ್ದು ಸ್ಟ್ರೈಟ್ನಿಂಗ್ ಮಾಡೋದು, ಲೈಕ್ ಬ್ಲೋ ಡ್ರೈ ಮಾಡೋದು, ಅದೆಲ್ಲ ನನಗೆ ಬೇಗನೆ ಕಲಿತೆ ಅಂತ ಹೇಳ್ಬೋದು. ಯಾಕಂದರೆ ನಂಗೆ ಆವಾಗಿಂದನೂ ಟಚ್ ಇತ್ತು ಅದೆಲ್ಲ. ಸೊ ಆವಾಗವಾಗ ಯಾರನ್ನ ಬಂದಾಗ ಮಾಡ್ತಾಯಿದ್ದೆ, ಹೇರ್ ಕಟ್ ಮಾಡ್ತಾಯಿದ್ದೆ. ಸೊ ಅದು ಆ ಟಚ್ ಇದ್ದಿದ್ದೇ ಇತ್ತಲ್ವ, ಸೊ ಅದಕ್ಕೆ ನಾನು ಬೇಗ ಕಲಿತೆ. ಇವಾಗ ಮೇಕ್ ಓವರ್ ಕ್ಲಾಸಲ್ಲೂ ಅಷ್ಟೇ ಹೆಂಗಾಗುತ್ತೋ ಅಷ್ಟು ಕಾನ್ಸಂಟ್ರೇಟ್ ಮಾಡಿ ಬೇಗ ಕಲಿಬೇಕು ಅಂತ ತುಂಬಾ ಆಸೆಯಿಂದ ಇದ್ದೀನಿ. ಸೊ ಇದು ಇಂಡಿಪೆಂಡೆಂಟ್ ವುಮೆನ್ಗೆ ತುಂಬಾ ಉಪಯೋಗ ಆಗುತ್ತೆ. ಅಂದರೆ ನೀವು ಎಷ್ಟು ಬೇಗ ಕಲಿತೀರೋ ನೀವು ಅಷ್ಟು ಬೇಗನೆ ನೀವು ಇಂಡಿಪೆಂಡೆಂಟಾಗಿ ದುಡಿಯೋಕ್ಕೆ ಸಾಧ್ಯ ಆಗುತ್ತೆ. ಸೊ ಇದೊಂದು ಹೇಳಬೇಕು ಅಂತ ಅನಿಸ್ತು. ಸೊ ನಾನು ಇಲ್ಲೇ ಈ ಕ್ಲಾಸಲ್ಲೇ ಬಂದು ಕಲಿಬೇಕು ಅಂತ ಡಿಸೈಡ್ ಮಾಡಿದ್ದೆ. ಸೊ ಇದಕ್ಕೆ ಪೇ ಮಾಡಿ ಪೇ ಮಾಡಿದ್ದೆ ಕೂಡ ನಾನು. ಐಶ್ವರ್ಯ ಸ್ಟುಡಿಯೋ ಇದು, ಐಶ್ ಯೂನಿಸೆಕ್ಸ್ ಸೆಲ್ಯೂನ್ ಇದು. ವುಮೆನ್ ಮತ್ತು ಮೆನ್ ಇಬ್ಬರದ್ದು ಇರುತ್ತೆ. ಸೊ ಇಲ್ಲಿ ಮೆನಿಕ್ಯೂರ್ ಪೆಡಿಕ್ಯೂರ್ ಮಾಡೋ ಅಂಥದ್ದು ಇದು ಈ ಕಡೆ, ಮತ್ತು ಹೇರ್ ವಾಶ್ ಮಾಡೋ ಅಂಥದ್ದು ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ ಅಂತಲೇ ಹೇಳ್ಬೋದು.
ನಾನು ಆ್ಯಕ್ಚುಲಿ ತುಂಬ ಜನ ಬರ್ ಹೋದಾಗ ಅಂದರೆ ಕ್ಲಾಸ್ ತೆಗಿತಾರಲ್ಲ ಸುಮಾರು ಜನಕ್ಕೆ, ನಾನು ಆವಾಗ ಹೋಗೋಕ್ಕಾಗಿಲ್ಲ. ನನಗೆ ತುಂಬಾ ವಿಪರೀತ ಹುಷಾರಿತ್ತು, ಎದ್ದೊಳಕ್ಕೆ ಆಗದೆ ಇರೋ ಅಷ್ಟು ಜ್ವರ ಬಂದ್ಬಿಟ್ಟಿತ್ತು ನನಗೆ. ಸೊ ಅವ್ರು ಹೇಳಿದ್ರು ಪರವಾಗಿಲ್ಲ ಎಲ್ಲ ಮೇಲಾದ್ಮೇಲೆ ಬಾ ಅಂತ ಹೇಳಿದ್ರು. ಯಾರೇ ಆದ್ರೂ ಈ ಥರ ಹೇಳಲ್ಲ ಅಂತ ಅನಿಸುತ್ತೆ, ಬಟ್ ಅವ್ರು ಹೇಳಿದ್ರು ನನಗೆ ಸಿಂಗಲ್ ಒಬ್ಳಿಗೇನೆ, ನನಗೊಬ್ಳಿಗೇನೆ ಕ್ಲಾಸ್ ತೆಗೆದ್ರು. ಅದಕ್ಕೆ ನಾನು ಇಷ್ಟು ಮಾತ್ರ ಕಲಿಯೋಕ್ಕೆ ಸಾಧ್ಯ ಆಯಿತು. ಎಲ್ಲ ಗುಂಪಲ್ಲಿ ಗೋವಿಂದ ಅಂತ ಬಂದರೆ ನಾನು ಏನೂ ಕಲಿತಾ ಇರಲಿಲ್ಲ ಅಂತ ಅನಿಸುತ್ತೆ. ಸೊ ನಾನು I am very thankful to that ma'am. ಯಾವಾಗ್ಲೂ ನಾನು ನಿಜವಾಗ್ಲೂ ಆ ಮ್ಯಾಮ್ಗೆ ಹೇಳ್ತಾನೆ, ಆ ಮ್ಯಾಮ್ ಏನಂದರೆ ಕಣೆ ಅಂದ್ಬಿಡ್ತೀನಿ ಕಣೆ, ಡೋಂಟ್ ಏನು ಬೇಜಾರು ಮಾಡ್ಕೋಬೇಡ ಅಂತ ಎಲ್ಲ ಹೇಳ್ತಾರೆ. ನಾನು ಇಲ್ಲ ಮ್ಯಾಮ್, ನೀವು ನನ್ನ ಗುರುಗಳು, ಪರವಾಗಿಲ್ಲ, ನನ್ನ ತಾಯಿ ಸಮಾನ ನೀವು, ಆ ಥರ ಏನು ಅಂದ್ಕೊಳ್ಳಲ್ಲ ಅಂತ ಆ ಥರ ಎಲ್ಲ ಹೇಳ್ತಾ ಇದ್ದೆ. ಮತ್ತು ನನ್ನ ಬರ್ಡೇ ಸೆಲೆಬ್ರೇಷನ್ ಮಾಡಿದ್ರು. ನಿಜವಾಗ್ಲೂ ಅಂಥ ಗುರುಗಳನ್ನ ಪಡೆಯೋದಕ್ಕೆ ಪುಣ್ಯ ಮಾಡಿರಬೇಕು. ಸೊ ಇಲ್ಲಿ ಫಸ್ಟ್ ಡೇ ಬಂದು ಏನು ಕಲಿತೆ ಅಂತ ಅಂದರೆ, ಇದು ಸ್ಟ್ರೈಟ್ ಮಾ ಸ್ಟ್ರೈಟ್ನಿಂಗ್ ಅಲ್ಲ, ಏನು ಕಲಿತೆ, ಇದು ಬ್ಲೋ ಡ್ರೈ ಮಾಡೋದು. ಲೈಕ್ ಹೇರ್ ವಾಶ್ ಆದಮೇಲೆ ಬ್ಲೋ ಡ್ರೈ ಮಾಡ್ತಾರಲ್ವ, ಸೊ ಅದನ್ನು ಕಲ್ತಿದ್ದು ನಾನು. ಅದಾದಮೇಲೆ ಹೇರ್ ಕಟ್ ಕಲಿತೆ. ಸೊ ಇದು black and black T shirt ಹಾಕ್ಕೊಂಡು ಹೋಗ್ಬೇಕಾಗಿತ್ತು ಅವ್ರು ಹೇಳಿದ್ರು. ಸೊ ಇಲ್ಲಿ ನೆಕ್ಸ್ಟ್ ಸೆಕೆಂಡ್ ಡೇ, ಇದು ಸೆಕೆಂಡ್ ಡೇ ಅಲ್ಲಿ ಹೇರ್ ಕಟ್ ಹೇಳ್ಕೊಡ್ತಾಯಿದ್ರು. ಫಸ್ಟ್ ಬಂದ್ಬಿಟ್ಟು ಸ್ಟ್ರೈಟ್ ಕಟ್ ಹೇಳ್ಕೊಟ್ರು, ಅದಾದಮೇಲೆ you cut, V cut ಅದೆಲ್ಲ ಹೇಳ್ಕೊಟ್ರು. ಸೊ ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ. ನನಗೆ ಏನಾನ ಅರ್ಥ ಆಗಿಲ್ಲ ಅಂದರೆ ಒಂದು ಐದಾರು ಸಲ ಕೇಳಿದ್ರು ಕೂಡ ಆ ಮ್ಯಾಮ್ ಎಷ್ಟು ತಾಳ್ಮೆ ಅಂತ ಹೇಳಿದ್ರಂದರೆ ನಿಜವಾಗ್ಲೂ ಈ ಥರ ಒಂದು ಟೀಚರ್ ಯಾರಿಗೂ ಸಿಗಲ್ಲ ಅಂತಲೇ ಹೇಳ್ಬೋದು. ಅಷ್ಟು ನೀಟಾಗಿ ಹೇಳ್ಕೊಡ್ತಾರೆ, ಅಷ್ಟು ನೀಟಾಗಿ ಹೇಳ್ಕೊಡ್ತಾರೆ. ಸೊ ನಿಮ್ಗೆ ಯಾರಿಗಾನ ಮೇಕ್ ಓವರ್ ಕ್ಲಾಸ್ ಸ್ಟಾರ್ಟ್ ಮಾಡಬೇಕು ಅಂತ ಇದ್ದರೆ ಅಥವಾ ಈ ಥರ ಒಂದು ಏನಾನ ಕ್ಲಾಸಸ್ಗೆ ಹೋಗಬೇಕು ಅಂತ ಇದ್ದರೆ ನೀವು ಈ ಮ್ಯಾಮ್ ಹತ್ರನೇ ಹೋಗಿ ಅಂತ ಹೇಳ್ತೀನಿ. ಯಾಕಂದರೆ ಅಷ್ಟು ಚೆನ್ನಾಗಿ ಹೇಳ್ಕೊಡ್ತಾರೆ. ಸೊ ನಾನು ಡಿಸ್ಕ್ರಿಪ್ಷನಲ್ಲಿ ಇನ್ಸ್ಟಾಗ್ರಾಮ್ I D ಮತ್ತು ನಂಬರ್ ಏನಾನ ಇದ್ದರೆ ಮೆನ್ಷನ್ ಮಾಡ್ತೀನಿ. ಸೊ ನಾನು ಸ್ಪಾ ಕಲಿತೆ ಆವತ್ತಿನ ದಿನಾನೇ. ನಾನು ಬೆಳಗ್ಗೆ ಟೆನ್ ಓ ಕ್ಲಾಕ್ ಹೋಗ್ಬಿಟ್ಟು night eight o'clock night eight o'clock ಮನೆಗೆ ಹೋಗಿದ್ದು ನಾನು. ಸೊ ಒಬ್ಬರು ಕಸ್ಟಮರ್ ಬಂದಿದ್ದರು ಸ್ಪಾಗೆ. ನಾನು ಆವತ್ತಿನ ದಿನಾನೇ ಸ್ಪಾ ಕಲಿತಾ ಇದ್ದೆ. ಸೊ ಹೆಂಗೋ ಸ್ಪಾ ಮಾಡಿಸ್ಕೊಳ್ಳೋರು ಬಂದರು ಅಂತ ಹೇಳಿ ಮ್ಯಾಮ್ ಒಂದ್ಸತಿ ತೋರಿಸಿದ್ರು, ನಾನು ಅದೇ ರೀತಿ ಮಾಡಿದೆ. ತುಂಬ ಚೆನ್ನಾಗಿ ಬಂದಿತ್ತು ಸ್ಪಾ ಮಾತ್ರ. ಸೊ ಇಲ್ಲಿ ನಾನು ಮುಗಿಸ್ಕೊಂಡು ನೈಟ್ ಹೊರಟೆ. ಫಸ್ಟ್ ಡೇ ಕ್ಲಾಸಲ್ಲಿ ನಾನು ಬ್ಲೋ ಡ್ರೈ, ಹೇರ್ ಕಟ್ಟಿಂಗ್ ಮತ್ತು ಸ್ಪಾ ಮಾಡೋದು ಈ ಥರದ್ದೆಲ್ಲ ಕಲಿತೆ. ತುಂಬಾ ಖುಷಿಯಾಗುತ್ತು. ಒಂದು ದಿನದಲ್ಲಿ ನನಗೆ ಎಷ್ಟಾಗುತ್ತೋ ಅಷ್ಟನ್ನ ಕಂಪ್ಲೀಟ್ ಮಾಡಿದೆ ನಾನು. ಸೊ ಇದು ಬ್ಲೋ ಡ್ರೈ ಅಂತ ಹೇಳೋದು. ಇದು ಲೈಕ್ ಹೇರ್ ಕಟ್ಟಿಂಗ್ ಮಾಡಿ ಆದಮೇಲೆ ಬ್ಲೋ ಡ್ರೈ ಮಾಡ್ತಾರಲ್ವ, ಆ ಥರ ಲೈಕ್ ಸೆಟ್ ಮಾಡೋಕ್ಕೆ, ಅದೆಲ್ಲ ಸೆಟ್ ಮಾಡೋಕ್ಕೆ ಈ ಥರ ಮಾಡ್ತಾರೆ. ಮತ್ತು ಹೇರ್ ವಾಶ್ ಆದಮೇಲೆ ಎಲ್ಲ ಬ್ಲೋ ಡ್ರೈ ಮಾಡ್ತಾರಲ್ವ, ಅದೇ ರೀತಿ ಇದನ್ನು ಮಾಡ್ಬೋದು. ಸೊ ಇಲ್ಲಿ ಪ್ರೋಟೀನ್ ಟ್ರೀಟ್ಮೆಂಟ್ ಕೊಡ್ತಾಯಿದ್ದಾರೆ. ಇವ್ರು ಬಂದು ಜಾಕ್ ಅಂತ ಹೇಳಿ ಇವರು ಡೆಮೋ ಕೊಡೋಕ್ಕೆ ಬರ್ತಾರೆ. ನಮ್ಮ ಕ್ಲಾಸಲ್ಲಿ ನಮ್ಗೆ ಆವತ್ತಿನ ದಿನ ಡೆಮೋ ಕೊಡೋಕ್ಕೆ ಬಂದಿದ್ದರು ಪ್ರೋಟೀನ್ ಟ್ರೀಟ್ಮೆಂಟ್. ಎಷ್ಟು ಚೆನ್ನಾಗಿ ಹೇಳ್ಕೊಡ್ತಾರೆ ಅಂದರೆ ನಮ್ಮ ಮ್ಯಾಮ್ ಹೇಗೋ ಅದಕ್ಕಿಂತ ಡಬಲ್ ಇವರು. ಯಾಕಂದರೆ ನಾವು ಎಷ್ಟು ಸಲ ಕೇಳಿದ್ರು ಅವ್ರು ಅಷ್ಟೇ ಅಷ್ಟು ತಾಳ್ಮೆಯಿಂದ ಹೇಳ್ತಾಯಿದ್ರು.
ಇವರು ಮಣಿಪಾಲಿ ಅಂತೆ. ಆ ಕಡೆ ಸೈಡ್ ಇರೋರೆಲ್ಲ ಎಷ್ಟು ತಾಳ್ಮೆ ಇರೋರಂದರೆ, ನನ್ನ ಕಾಲೇಜ್ ಡೇಸಲ್ಲೂ ಒಬ್ಬನಿದ್ದ, ಬಟ್ ಅವನ ಹೆಸ್ರೇನು ನಾನು ನಿಜವಾಗ್ಲೂ ಮರ್ತೋಗ್ಬಿಟ್ಟಿದ್ದೀನಿ, ಅಷ್ಟು ಗ್ಯಾಪ್ನ ಬರ್ತಾ ಇಲ್ಲ. ಅವನು ಅಷ್ಟೇ, ನಾವೇನಾನ ಡೌಟ್ ಕೇಳೋಕೆ ಹೋದಾಗ ಎಷ್ಟು ತಾಳ್ಮೆಯಿಂದ ಹೇಳೋಣಂದರೆ ನಮ್ಗೆ ನನ್ಗೆ ಅವನೇ ಗ್ಯಾಪ್ನ ಬಂದರು ಇವ್ರನ್ನ ನೋಡಿದಾಗ. ಸೊ ಇವರೆಲ್ಲ ಇಂಥವ್ರನ್ನೆಲ್ಲ ಟಚ್ಚಲ್ಲಿ ಇಟ್ಕೊಂಡ್ರೆ ಅವ ಇನ್ನೂ ನಮ್ಮ ಫ್ಯೂಚರ್ಗೆ ಹೆಲ್ಪ್ ಆಗುತ್ತೆ ಅಂತೇಳಿ ನಮ್ಗೆ ಎಷ್ಟಾಗುತ್ತೋ ಅಷ್ಟು ಫ್ರೆಂಡ್ಲಿಯಾಗಿ ಇವ್ರ ಹತ್ರ ಎಲ್ಲ ಮಾತಾಡಿಕೊಂಡು, ಮತ್ತು ನಮ್ಗೆ ಏನೇ ಡೌಟ್ಸ್ ಇದ್ರೂ ಇವ್ರ ಹತ್ರ ಮಾತಾಡಿಕೊಂಡು ಕೇಳಿಕೊಂಡ್ರೆ ನಮ್ಗೆ ಉಪಯೋಗ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಇಲ್ಲಿ ಪ್ರೋಟೀನ್ ಟ್ರೀಟ್ಮೆಂಟ್ ಹೇಳ್ಕೊಡ್ತಾ ಇದ್ದಾರೆ. ಸೊ ನಾನು ಡ್ಯಾಂಡ್ರಫ್ ಟ್ರೀಟ್ಮೆಂಟ್ ಕೂಡ ಕಲ್ತಿದ್ದೀನಿ. ನಿಮ್ಗೆ ಏನೇ ಒಂದು ಮಾಡಿಸ್ಕೋಬೇಕು ಅಂತ ಇದ್ರೂ, ಸ್ಪಾ ಮಾಡಿಸ್ಕೋಬೇಕು ಅಂತ ಇದ್ರು, ಮತ್ತು ಹೈಡ್ರಾ ಫೇಶಿಯಲ್, ಮತ್ತು dandruff treatment, highlights, hair colour, ಈ ಥರದ್ದು ಏನೇ ಮಾಡಿಸ್ಕೋಬೇಕಂತಿದ್ರು ನೀವು ಅನು ಅಕ್ಕ ಅವರ ಸೆಲೂನ್ಗೆ ವಿಸಿಟ್ ಮಾಡ್ಬೋದು. ಬಿಡದಿಲಿರೋ ಅಂಥದ್ದು. ನಾನು ಬೇಕಾದರೆ ಡಿಸ್ಕ್ರಿಪ್ಷನಲ್ಲಿ ಲೊಕೇಶನ್ ಕೂಡ ಹಾಕಿರ್ತೀನಿ, ನೀವು ಬಂದು ವಿಸಿಟ್ ಮಾಡ್ಬೋದು. ಅಥವಾ ನಾನು ಅನು ಅಕ್ಕ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡ್ಕೊಂಡು ಬರ್ಬೋದು. ನಾವು ಎಲ್ಲ ಫೆಸಿಲಿಟೀಸ್ ಇದೆ, ನಾವು ಮಾಡಿಕೊಡ್ತೀವಿ. ರೀಸನಬಲ್ ಪ್ರೈಸ್ಗೆ ನಾವು ಮಾಡಿಕೊಡ್ತೀವಿ. ದಯವಿಟ್ಟು ಹೋಗಿ ವಿಸಿಟ್ ಮಾಡಿ ಸೆಲೂನ್ನ. ಸೊ ಇಲ್ಲಿ ನಾವು ಪ್ರೋಟೀನ್ ಟ್ರೀಟ್ಮೆಂಟ್ ಎಲ್ಲ ಕಲ್ತ್ವಿ. ಸೊ ಪಾಪ ನಾನು ಫಸ್ಟ್ ಡೇ ಮಾತ್ರನೇ ವಿವೇಕ್ ಬಿಟ್ಟು ಬಂದ್ಬಿಟ್ಟಿದ್ರು ಚೌಕಳ್ಳಿಗೆ, ಬಟ್ ನಾನು ಟ್ರಾವೆಲ್ ಮಾಡಬೇಕಾಗಿರೋದ್ರಿಂದ ಆಗ್ತಾ ಇರಲಿಲ್ಲ. ಸೊ ಸೆಕೆಂಡ್ ಡೇಯಿಂದ ಪಾಪ ಅವ್ರು ನನ್ನ ಜೊತೆ ಟೆನ್ ಓ ಕ್ಲಾಕಿಂದ ನೈಟ್ ಏಯ್ಟ್ ಓ ಕ್ಲಾಕ್ವರೆಗೂ ನನ್ನ ಜೊತೆನೇ ಇರೋರವರು. ಎಷ್ಟು ಖುಷಿ ಆಗುತ್ತೆ ಅಂದರೆ, ಅಂಥ ಒಂದು ಗಂಡ ಸಿಗೋಕ್ಕೆ ಪುಣ್ಯ ಮಾಡಿರಬೇಕು. ಹೌದು, ಅಫ್ಕೋರ್ಸ್ ನಾವು ಫೈಟ್ ಮಾಡ್ತೀವಿ, ಇಲ್ಲ ಅಂತ ಇಲ್ಲ, ಬಟ್ ಇಂಥ ಒಂದು ಸಿಚುವೇಶನಲ್ಲಿ ಗಂಡ ಆದವನು ನನ್ನ ಹೆಂಡತಿ ಜೊತೆ ಇದ್ರೇ ಅದು ಏನೋ ಒಂಥರ ಫೀಲಿಂಗ್ ಬ್ಲೆಸ್ಡ್ ಅಂತ ಹೇಳ್ಬೋದಲ್ಲ, ಆ ಥರ ಫೀಲ್ ಆಗುತ್ತೆ. ಯಾಕಂದರೆ ನಮ್ಮ ಟೀಚರೆಲ್ಲ ಹೇಳ್ತಾಯಿದ್ರು, ಗಣ ನೀನು ಪುಣ್ಯವಂತೆ ಕಣೆ, ನಿನ್ನ ಗಂಡ ನಿನ್ನ ಜೊತೆಲೇ ಇದ್ದಾನೆ. ನನಗೇನಾನ ಬ್ಲೋ ಡ್ರೈ ಮಾಡಬೇಕಾದ್ರೆ ತುಂಬಾ ಲೆಫ್ಟ್ ಹ್ಯಾಂಡ್ ಪೇನ್ ಆಗೋದು, ಅವ್ರು ಬಂದು ಲೈಕ್ ಪ್ರೆಸ್ ಮಾಡೋದಾಗಲಿ, ಮತ್ತು ಊಟ ತಿನ್ಸೋದಾಗಲಿ, ಅದು ಇದು ಏನನ್ನ ತಂದ್ಕೊಡೋದಾಗಲಿ, ಈ ಥರ ಎಲ್ಲ ಮಾಡೋರು. ಪಾಪ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಆ ಸೆಲೂನಲ್ಲೇ ಕೂತಿರೋರು. ಸೊ ಈ ಥರ ಏನು ಹೇಳ್ಬೇಕಂತನೂ ಅರ್ಥ ಆಗಲ್ಲ. ಈ ಥರ ಒಂದು ಗಂಡ ಸಿಗೋಕ್ಕೆ, ಈ ಥರ ಸಪೋರ್ಟಿವ್ ಮಾಡಿದ್ರೆ ನಾವು ಇಂಡಿಪೆಂಡೆಂಟಾಗಿ ದುಡಿಯೋಕ್ಕೆ ಎಷ್ಟು ಆರಾಮಾಗುತ್ತೆ ಅಂದರೆ ಅಷ್ಟು ಆರಾಮಾಗುತ್ತೆ. ಅಫ್ಕೋರ್ಸ್ ಒಂದೊಂದು ಇದರಲ್ಲಿ ಸ್ಟ್ರಿಕ್ಟ್ ಇದ್ದಾರೆ, ಬಟ್ ಈ ಥರದ್ರಲ್ಲೆಲ್ಲ ವಿವೇಕ್ ಆ ಥರ ಸ್ಟ್ರಿಕ್ಟ್ ಇಲ್ಲ, ಆರಾಮಾಗಿ ಬಿಡ್ತಾರೆ ಅಂತಲೇ ಹೇಳ್ಬೋದು. So I am very lucky ಅಂತ ಹೇಳ್ಬೋದು. ಎಸ್, ನೆಕ್ಸ್ಟ್ ಇಲ್ಲಿ ಪ್ರೋಟೀನ್ ಟ್ರೀಟ್ಮೆಂಟ್ ಎಲ್ಲ ಮುಗಿಸ್ಕೊಂಡು ನಾನು ಇಲ್ಲಿ ನೀವು ನೋಡ್ಬೋದು ಸುಮಾರು ಜನ ಬಂದಿದ್ರು ಆವತ್ತು ಪ್ರೋಟೀನ್ ಟ್ರೀಟ್ಮೆಂಟ್ಗೆಲ್ಲ. ಈ ಅಕ್ಕ ಬಂದು ಎಲ್ಲ ಕೆಂಗೇರಿಲೇ ಇರೋದು, ಮತ್ತು ಜೀವಿತ ಅಕ್ಕ ಇವರು ಎಲ್ಲ ಕೆಂಗೇರಿಲೇ ಇರೋದು ಇವರೆಲ್ಲ. ಸೊ ನಾನು ಆರಾಮಾಗಿ ಹೋಗಿ ಮೀಟ್ ಕೂಡ ಮಾಡ್ಬೋದು. ಇವ್ರ ಸಲೂನ್ ಇದೆ ಅಂತೆ. ಸೊ ನಾನು ಯಾವಾಗಾದರೂ ಸಲೂನ್ ಅಲ್ಲ, ಪಾರ್ಲರ್ ಇದೆ ಅಂತೆ. ಯಾವಾಗಾದರೂ ಇಷ್ಟ ಆದಾಗ ಅಥವಾ ಏನಾರ ಫಂಕ್ಷನ್ ಇದ್ದಾಗ ನಾನು ಮಾಡಿಸ್ಕೋಬೋದು. ಲೈಕ್ ಅಷ್ಟು ಫ್ರೆಂಡ್ಲಿ ಆಗಿದ್ದಾರೆ. ಸೊ ತುಂಬ ಖುಷಿಯಾಗುತ್ತೆ ಇಂಥವ್ರನ್ನೆಲ್ಲ ಈ ಥರ ಗ್ಯಾದರ್ ಆದಾಗ ಫ್ರೆಂಡ್ ಆಗ್ತಾರಲ್ಲ, ಆ ಥರ ಫ್ರೆಂಡ್ಸ್ ಎಲ್ಲ ಮಾಡೋಕ್ಕೆ, ಫ್ರೆಂಡ್ಸ್ ಪಡ್ಕೊಳ್ಳೋಕ್ಕೆ ತುಂಬ ಪುಣ್ಯ ಮಾಡಿರಬೇಕು. ಯಾಕಂದರೆ ಇವರೆಲ್ಲ ನನ್ನ ಬರ್ಡೇ ಸೆಲೆಬ್ರೇಟ್ ಮಾಡಿದಾಗ ಎಷ್ಟು ಖುಷಿಯಿಂದ ಇದ್ದರು. ಏನು ನಾನು ಆವತ್ತಿನ ದಿನನೇ just half an hour like one hour ಆಗಿತ್ತೇನೋ ಅಷ್ಟೇ, ಅಷ್ಟು ಫ್ರೆಂಡ್ಲಿಯಾಗಿ ಮಾತಾಡ್ಸಿದ್ರು. ಮತ್ತು ನನ್ನ ಬರ್ಡೇ ಸೆಲೆಬ್ರೇಷನ್ ಮಾಡಿದ್ರು. ನಿಜವಾಗ್ಲೂ ನನಗೆ ಅಳುನೇ ಬಂದ್ಬಿಡ್ತು ಅವತ್ತಿನ ದಿನ, ಏನಾಯಿತು ಎತ್ತ ಅಂತ. ನಾನು ನೆಕ್ಸ್ಟ್ ಈ ವ್ಲಾಗ್ ಆದಮೇಲೆ ನೆಕ್ಸ್ಟ್ ವ್ಲಾಗ್ ಹಾಕ್ತೀನಿ ನಾನು ನನ್ನ ಬರ್ಡೇ ಸೆಲೆಬ್ರೇಷನ್, ನೀವು ನೋಡ್ಬೋದು. ಸೊ ಅದಾದಮೇಲೆ ಇದಾದಮೇಲೆ ನಾವು ನೆಕ್ಸ್ಟ್ ಡೇ ಬಂದು ಅನಾಥಾಶ್ರಮಕ್ಕೆ ಹೋಗಿ ಹೇರ್ ಕಟ್ಟಿಂಗ್ ಮಾಡಿದ್ದೆ. ಅದೂ ನಾನು ಇನ್ಸ್ಟಾಗ್ರಾಮಲ್ಲಿ ಹಾಕಿದ್ದೆ, ನೀವೆಲ್ಲ ನೋಡಿ ನನಗೆ ತುಂಬ ಜನ ಕಮೆಂಟ್ ಮಾಡ್ತಾಯಿದ್ರಿ ಆ ವಿಡಿಯೋ ನೋಡಿಬಿಟ್ಟು, ಏನಿದು ಯಾಕೆ ಹಿಂಗೆ ಮಾಡ್ತಾಯಿದ್ದೀರಾ, ಯಾಕೆ ಅನಾಥಾಶ್ರಮಕ್ಕೆ ಹೋಗಿ ಕಟ್ ಮಾಡ್ತಾಯಿದ್ದೀರಾ, ಹಂಗೆ ಹಿಂಗೆ ಅಂತ. ನಾವು ಡೆಮೋ ಕೊಡೋಕೆ ಹೋಗಿದ್ವಿ. ಮತ್ತು ಅಲ್ಲಿರೋರಿಗೆ ಹೇರ್ ಕಟ್ ಮಾಡೋಕ್ಕೆ ಮತ್ತು ನಮಗೆ ಟ್ರೈನ್ ಮಾಡಿರ್ತಾರಲ್ಲ, ಸೊ ಅಲ್ಲಿ ಹೋಗಿ ಪ್ರಾಕ್ಟೀಸ್ ಮಾಡೋಕ್ಕೆ ನಮಗೊಂದು ಚಾನ್ಸ್ ಕೊಡ್ತಾರೆ ಅವರು. ಸೊ ಅವ್ರಿಗೂ ನಾವು ಥ್ಯಾಂಕ್ಫುಲ್ ಆಗಿರಬೇಕು, ಯಾಕಂದರೆ ನಮ್ಮನ್ನ ನಂಬಿ ಆ ಥರದ್ದೆಲ್ಲ ಕೊಟ್ಟಿರ್ತಾರೆ. ಸೊ ನೀವು ನೋಡ್ಬೋದು ಇಲ್ಲಿ ಅನಾಥಾಶ್ರಮಕ್ಕೆ ಹೋಗಿ ನಾವು ಹೇರ್ ಕಟ್ ಮಾಡ್ತಾ ಇರೋದು. ನಾನು ಸುಮಾರು ಲೈಕ್ you ಆಗಲಿ, ವಿ ಆಗಲಿ, ಮತ್ತು ಸ್ಟ್ರೈಟ್ ಕಟ್ ಆಗಲಿ ಸುಮಾರು ಜನಕ್ಕೆ ಮಾಡಿದೆ. ಒಂದು ಆರಿಂದ ಏಳು ಜನಕ್ಕೆ ಮಾಡಿದ್ದೀನಿ. ಸೊ ನನಗಂತೂ ಸ್ಯಾಟಿಸ್ಫೈ ಆಯಿತು ಅಂತಲೇ ಹೇಳ್ಬೋದು, ತುಂಬಾ ಖುಷಿ ಆಯಿತು ನನಗೆ. ಸೊ ನೀವೆಲ್ಲ ಕಲಿಬೇಕು ಅಂತ ಇದ್ದರೆ ದಯವಿಟ್ಟು ಹೋಗಿ ಕಲೀರಿ. ಮತ್ತು ನಾನು ಈ ಒಂದು ಸಿಚುವೇಶನಲ್ಲಿ ನಾನು ಐಶ್ವರ್ಯ ಮ್ಯಾಮ್ಗೆ ತುಂಬಾ ಥ್ಯಾಂಕ್ಫುಲ್ ಆಗಿರಬೇಕು. ಅವ್ರು ಅಷ್ಟು ಸಪೋರ್ಟಿವ್ ಮಾಡಿದ್ರು. ನಾನು ಒಂದು ಕಲ್ತಿದ್ದೀನಿ ಅಂತ ಹೇಳೋಕ್ಕೆ ಅವರೇ ಕಾರಣ. ಈ ಒಂದು ಸಿಚುವೇಶನಲ್ಲಿ ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಹೇಳ್ಕೊಟ್ರು. ಬಟ್ ನಾನು ನನ್ನ ಕೈಯಲ್ಲಿತ್ತು ನಾನು ಎಷ್ಟು ಬೇಗ ಕಲಿತೀನಿ ಅಂತ ಹೇಳಿ. ಸೊ ನೀವು ಕಲಿಬೇಕಂತ ಇದ್ದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ನೀವು ಹೋಗಿ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿಕೊಂಡು ದಯವಿಟ್ಟು ಹೋಗಿ ಕಲ್ತ್ಕೊಂಡು ನೀವು ಇಂಡಿಪೆಂಡೆಂಟ್ ಆಗಿ ಅಂತ ಹೇಳ್ತೀನಿ. ಬೇರೆ ಬೇರೆ ಕೆಲಸ ಮಾಡೋ ಬದಲು ಈ ಥರ ನೀವು ಓನಾಗಿ ದುಡಿಬೋದು ಅಂತಲೇ ಹೇಳ್ಬೋದು. ಸೊ ನೀವು ನೋಡ್ಬೋದು ಇಲ್ಲಿ ಯು ಕಟ್ಟಿದ್ದು ಎಷ್ಟು ಚೆನ್ನಾಗಿ ಬಂದಿತ್ತು ಅಂದರೆ, ಬಟ್ ನಾನು ಅಲ್ಲಿ ಬ್ಲೋ ಡ್ರೈ ಮಾಡೋಕ್ಕೆ ಆಗ್ತಾಯಿರಲಿಲ್ಲ, ಯಾಕಂದರೆ ನನಗೆ ಹುಷಾರು ಬೇರೆ ಇರಲಿಲ್ಲ. ಸೊ ಅಷ್ಟೇ ಇದು ಕ್ಲಾಸ್ ಬಗ್ಗೆ ಆಗಿರುತ್ತೆ. ಸೊ ನಮ್ಮ ಮಾವ ನೀವು ನೋಡ್ಬೋದು ತುಂಬ ಚೆನ್ನಾಗಾಗಿದ್ರು. ಸೊ ನಮ್ಮ ಮಾವಂಗೆ ಏನಾಗಿತ್ತು ಅಂತ ಹೇಳಿದ್ರೆ ಹಾರ್ಟ್ ಅಟ್ಯಾಕ್ ಆಗಿತ್ತು. ಸೊ ನೈಟ್ ಪಾಪ ಅವ್ರು ನಿದ್ದೆ ಮಾಡೋಕ್ಕಾಗದೆ, ನಾನು ಊರಲ್ಲಿದ್ದೆ ಆವತ್ತಿನ ದಿನ, ಕ್ಲಾಸಸ್ ಇತ್ತು ಅಂತ ಹೇಳಿ. ಸೊ ನೈಟೆಲ್ಲ ನಮ್ಮ ಮಾವ ಫೋ ಬಾವ ಫೋನ್ ಮಾಡಿತ್ತು, ಎಕೋ ಮಾಡಿಸ್ಬೇಕು ಅಂತ ಹೇಳಿ. ಸೊ ನಾವು ಓಕೆ ಅಂದ್ಬಿಟ್ಟು ಸುಮ್ಮನಾಗಿದ್ರಿ, ಏನೂ ಇಲ್ಲ ಅಂತ ಹೇಳಿ. ಆಮೇಲೆ ನಮ್ಮ ಮಾವನಿಗೆ ಇದಕ್ಕಿದ್ದಂಗೆ ಜಾಸ್ತಿ ಪೇಯ್ನ್ ಆಗೋಯ್ತು, ಹತ್ಕೊಬಿಟ್ಟಿದ್ರು, ಅಷ್ಟು ನೋವಾಗ್ಬಿಟ್ಟಿತ್ತು. ಸೊ ನೈಟೆಲ್ಲ ನಾವು ಫೋನ್ ಮಾಡ್ ಒನ್ ಓ ಕ್ಲಾಕ್ ಆದರೂ ಫೋನ್ ಮಾಡ್ತಾನೆ ಇದ್ದೆ ನಮ್ಮ ನನ್ನ ಅತ್ತೆಗೆ. ನಮ್ಮ ಮಾವ ಇಟ್ಕೊಂಡು ಏನು ಹೇಳ್ಬೇಡ ಚೆನ್ನಾಗಿದ್ದೀನಿ ಅಂತ ಹೇಳು ಅಂತ ಹೇಳಿ ಹೇಳ್ತಾಯಿದ್ರು. ಬಟ್ ನಾನು ನಂಬ್ತಾನೆ ಇರಲಿಲ್ಲ. ಆದಮೇಲೆ ಸುಮ್ಮನೆ ಆದೆ. ನಾ ಮೇಲೆ ಅನು ಅಕ್ಕ ಅವ್ರಿಗೂ ಹೇಳ್ತಾನೆ ಇದ್ದೆ, ನಾನು ಹೋಗಿ ನೋಡಿ ಅಕ್ಕ ಅಂತ ಹೇಳಿ. ಅವ್ರಿಗೂ ಏನಿಲ್ಲ ಚೆನ್ನಾಗೇ ಇದ್ದಾರೆ ಅಂತ ಹೇಳು ಅಂತ ಹೇಳ್ತಾಯಿದ್ರು. ಆಮೇಲೆ ಇದಕ್ಕಿದ್ದಂಗೆ ಜಾಸ್ತಿ ಆಗೋಗಿ ನಾವು ಬಿ ಜಿ ಎಸ್ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಅಡ್ಮಿಟ್ ಮಾಡಿದ್ವಿ. ಅಲ್ಲಿ ಅಡ್ಮಿಟ್ ಮಾಡಿದಾಗ ಲೈಕ್ ಹಾರ್ಟ್ ಅಟ್ಯಾಕ್ ಆಗಿದೆ ಅಂತ ಹೇಳಿ ಆಪ್ರೇಷನ್ ಮಾಡಿದ್ರು, ಸ್ಟೆಂಟೆಲ್ಲ ಹಾಕಿದ್ದಾರೆ. ಸೊ ಇವಾಗ ಆರಾಮಾಗಿದ್ದಾರೆ, ಏನೂ ವರೀಸ್ ಇಲ್ಲ.
ಸೊ ಆರಾಮಾಗಿದ್ದಾರೆ. ಸೊ ಇಲ್ಲಿ ಅಮೂಲ್ಯ ಕೂಡ ಇದ್ರು. ಪಾಪ ಅವ್ರ ಅಣ್ಣ ತೀರೋದ್ರಲ್ಲ, ಸೊ ಇಲ್ಲೇ ಅಡ್ಮಿಟ್ ಮಾಡಿದ್ದು. ಅವತ್ತಿನ ದಿನ ನೈಟ್ ನಾನು ಅವ್ರ ಹಸ್ಬೆಂಡ್ ಬಂದಿದ್ರು, ಬಟ್ ನನಗೆ ಗೆಸ್ ಆಗಿಲ್ಲ. ಅನು ಕೈಕೊಂಡು ನೋಡು ಅಲ್ಲಿ ಅಮೂಲ್ಯ ಅವ್ರ ಗಂಡ, ಅಮೂಲ್ಯ ಅವ್ರ ಗಂಡ ಅಂತ ತೋರಿಸಿದ್ರು. ಬಟ್ ನನಗೆ ಆವಾಗೂ ನಂಬಿಕೆ ಆಗಿಲ್ಲ. ಫ್ರಂಟಲ್ಲಿ ಹೋಗ್ಬಿಟ್ಟು ನೋಡಿದಾಗ್ಲೇ ಗೊತ್ತಾಗಿದೆ ಅದು ಅನು ಅಮೂಲ್ಯ ಅವರ ಗಂಡ ಅಂತ ಹೇಳಿ. ಸೊ ಇಲ್ಲಿ ಪಾಪ ನನ್ ನನ್ಗೆ ಹೋಗೋಕ್ಕೂ ಇಷ್ಟ ಇರಲಿಲ್ಲ, ಮತ್ತು ಯಾರೂ ಮಾತಾಡ್ಸೋಕ್ಕೂ ಹೋಗಿರಲಿಲ್ಲ ಅಲ್ಲಿ ಮೀಟ್ ಮಾಡೋಕ್ಕೆ. ಯಾಕಂದರೆ ಅವ್ರು ಆ ಒಂದು ಬ್ಯಾಡ್ ಸಿಚುವೇಶನಲ್ಲಿದ್ದರು ಅವರು. ಪಾಪ ಹತ್ಕೊಂಡು ಫೋನ್ಗಳಲ್ಲಿ ಕಾಂಟ್ಯಾಕ್ಟ್ ಮಾಡ್ಕೊಂಡು ಎಲ್ಲರನ್ನೂ. ಸೊ ಆ ಥರ. ಸೊ ತುಂಬ ಬೇಜಾರಾಗುತ್ತೆ ಆ ಥರ ಪ ಪರಿಸ್ಥಿತಿಲಿ ಹೋಗಿ ಮಾತಾಡ್ಸಿದ್ರೆ ಒಂಥರ ಫೀಲ್ ಗಿಲ್ಟ್ ಫೀಲ್ ಆಗಿಬಿಡುತ್ತೆ ನಮಗೇನೆ. ಸೊ ಇಷ್ಟೇ ಗೈಸ್, ಈ ಒಂದು clarification video ನಿಮಗೆ ತಲುಪಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವ್ಲಾಗ್ ಇಷ್ಟೇ. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. Until then, take care, bye. Shopping shopping. ಹೆಂಗೆ ನಿನ್ನ ಹೆಸ್ರು ಹಾಕ್ಸಿದ್ದೀನಿ, ಖುಷಿ ಇಲ್ವಾ?
ಯಾರು?
ನಿನ್ನ ಹೆಸರು?
ತುಂಬಾನೇ ಖುಷಿ ಆಯ್ತು.
ಹಾಂ.
I love you.
I love you too.
ನಿನ್ನ ಏನಿದೆ ಹಿಂಗ? I don't know. ಈಗ.
ಹೋಗೋಣ, ಇನ್ನು ಆರೆಂಜ್ ತಗೋಬೇಕು ಅಪ್ಪಗೆ. ಹೋಗೋಣ.